ಹೈಕೋರ್ಟ್ ಅನುಮತಿಯನ್ನು ಕೊಟ್ಟಿರುವಂತದ್ದು. ಸದ್ಯ ನನ್ನ ಜೊತೆ TJ Abraham ಅವರಿದ್ದಾರೆ.
ನಮ್ಮವ್ರ ಪರ್ಮಿಷನ್ ಇದೆಯಾ? ಕಾನೂನಾತ್ಮಕ ಹೋರಾಟ ಅಲ್ಲಿ ಕೇಳಬೇಕು, ಅವರು ರಂಗನಾಥ್ ಹತ್ರ ಕೇಳಬೇಕು.
ನೀವು ಸಲ್ಲಿಸಿರುವಂತಹ ದಾಖಲೆಗಳು ಅವೆಲ್ಲವೂ ಕೂಡ ಇವತ್ತು ಆ ಪೂರಕವಾದಂಥ ದಾಖಲೆಗಳಿಂದಲೇ ಈ ಒಂದು ಆದೇಶ ಬಂದಿರುವಂಥದ್ದು.
ಆಯಿತು, ಈಗ ಕಾನೂನಾತ್ಮಕವಾಗಿ ಅಂತ ಹೇಳಿದ್ರೆ ಈಗ ಅವರು ಡಿ ಡಬಲ್ ಬೆಂಚ್ಗೆ ಹೋಗ್ತಾ ಇದ್ದಾರೆ. I have entrusted the work to Ranganath ಅವರು, is capable. ಅವರು ಅದನ್ನು ಕೇವೇಟ್ ಹಾಕಿ ಈಗ ರೆಡಿ ಮಾಡ್ತಾರೆ. ಸುಪ್ರೀಂ ಕೋರ್ಟಲ್ಲಿ ನಾವು ಆಲ್ರೆಡಿ ಕೇವೇಟ್ ಫೈಲ್ ಮಾಡಿದ್ದೀವಿ. ಸೊ ನಥಿಂಗ್ ಟು ವರಿ. ಏನು
ಇದುವರೆಗೂ ಸಿದ್ದರಾಮಯ್ಯ ಈ ಒಂದು ಅಧಿಕಾರ ಅವಧಿಯಲ್ಲಿ ಯಾವುದೇ ರೀತಿಯಾದ ಬ್ಲ್ಯಾಕ್ ಮಾರ್ಕ್ಸ್ಗಳು ಇರಲಿಲ್ಲ ಅನ್ನೋದು ಹೊರಗಡೆ ಬಂದಿರಲಿಲ್ವೋ ಅಥವಾ ಈಗ ಹೊರಗಡೆ ಬಂದಿರುವುದು?
ನನಗನ್ಸೋದು ಬಂದಿರಲಿಲ್ಲ ಅಂತ. ಯಾಕಂತೇಳಿದ್ರೆ ಈ ಹಗರಣ ಹೊರಗೆ ಬಂದ ಮೇಲೆ ಸುಮಾರು ಬೇರೆ ಬೇರೆ ಕೇಸುಗಳು ಹೊರಗೆ ಬರ್ತಾ ಇದೆ.
ಬಂದಿದೆ ಅಂತ
ಹಂಗೆ ನೋಡಿದಾಗ ಎಲ್ಲ ಭಾರಿ ಮೇಲ್ನೋಟಕ್ಕೆ ಚೆನ್ನಾಗಿ ಕಾಣಿಸ್ತಾ ಇತ್ತು, ಬಟ್ ಒಳಗೆ ಕೊಳಕಿತ್ತು ಅಂತ.
ನಿಮ್ಮ ಮೇಲೂ ಒಂದಷ್ಟು ಆರೋಪಗಳನ್ನ ಮಾಡಿದ್ರಲ್ಲ.
ಮಾಡಲಿ ನೋಡ್ರಿ, ಡ್ಯಾ ಕುಣಿಯಕ್ಕೆ ಆಗದಿರೋನು ತಾಕತ್ತಿರೋನು ಅಲ್ಲಿ ಮೆಟೀರಿಯಲ್ಸ್ ಇಟ್ಕೊಂಡು ಫೈಟ್ ಮಾಡಬೇಕು. ತಾಕತ್ತಿಲ್ದಿರೋನು ಏ ಅವನು ಕಳ್ಳ ಅವ್ನು ಸುಳ್ಳ ಅಂತಾನೆ. ದಮ್ ಇರೋನು ಕಾನೂನಾತ್ಮಕವಾಗಿ ಅಲ್ಲಿ ಆರ್ಗ್ಯುಮೆಂಟ್ ಮಾಡಬೇಕು. ಈಗ ಅಲ್ಲಿ ಬಂದು ಮಾತಾಡಿದಂಥ ದೊಡ್ಡ ಮನುಷ್ಯ ಡೆಲ್ಲಿಯಿಂದ ಬಂದು ಮಾತಾಡೋನಲ್ಲ, ಆ ವ್ಯಕ್ತಿ ಬಗ್ಗೆ ನಾನು ಮಾತಾಡಿದ್ರೆ ನಾನು ಕೆಳಮಟ್ಟ ಆಗ್ಬಿಡ್ತೀನಿ, ನನ್ನ ಲೆವೆಲ್ ಕಡಿಮೆ ಆಗ್ಬಿಡ್ತದೆ. ಮಾತಾಡಬಾರ್ದು.
ಈಗ ಹೈ ವೋಲ್ಟೇಜ್ ಮೀಟಿಂಗ್ ನಡೆಸ್ತಾರೆ,
ಅವ್ರು ನನ್ನ ಬಗ್ಗೆ ಮಾತಾಡ ಭಯ ಮೀಟಿಂಗ್ ಅವ್ರು ನೋಡಿ, ಅವ್ರಿಗೆ ನಾವು ಅಧಿಕಾರಕ್ಕೆ ಕುಂಟ್ರಿಸಿದ್ದೀವಿ ರೀ ಅವ್ರನ್ನ. ನಾವು ಓಟ್ ಹಾಕಿ ಕುಂಟ್ ನಾನು ಓಟ್ ಹಾಕಿದ್ದೀನಿ ಅವ್ರಿಗೆ. I have voted this time. ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಓಟ್ ಹಾಕಿದವನು, ಕಾಂಗ್ರೆಸ್ಸಿಗೆ ಕ್ಯಾಂಪೇನ್ ಮಾಡಿದವನು, ನಾವು ಕುಂಡ್ರಿಸಿರೋದು ಮಾಡಲಿ.
ನೆಕ್ಸ್ಟ್ ಇನ್ವೆಸ್ಟಿಗೇಷನ್ ಅನ್ನ ಸಿ ಬಿ ಐಗೆ ಹೋಗ್ಬೇಕು ಅಂತ ಹೇಳಿ ಏನೋ ಒತ್ತಾಯ ಮಾಡ್ತೀವಿ.
ನೋ, ನಮ್ಮ officers are absolutely capable. I am very very confident. ನಮ್ಮ ಲೋಕಾಯುಕ್ತ ಪೊಲೀಸ್ ಮಾಡ್ತಾರೆ ಬಿಡ್ರಿ. ನಾನು ಇಪ್ಪತ್ತು ವರ್ಷದಿಂದ ನಾನು ನನ್ನ ಸಂಪರ್ಕ ಲೋಕಾಯುಕ್ತ ಪೊಲೀಸ್ ಪೊಲೀಸ್ ಜೊತೆಗೆ, ಲೋಕಾಯುಕ್ತ ಅಲ್ಲ, ಪೊಲೀಸ್ನವ್ರ ಸಂಪರ್ಕದಲ್ಲಿ ನಾನು ಹೇಳ್ತಾ ಇದ್ದೀನಿ, ಎಕ್ಸಲೆಂಟ್ ಕೆಲಸ ಮಾಡ್ತಾರೆ. ಒಂದೋ ಎರಡೋ ಎಲ್ಲೋ ಒಂದು ಸ್ವಲ್ಪ ಲೀನಿಯನ್ಸಿ ತೋರಿಸ್ತಾರೆ ಸ್ವಲ್ಪ, but majority ninety nine percent of the Lokayukta police are capable. ಅವ್ರ ಮೇಲೆ ನನಗೆ ವಿಶ್ವಾಸ ಇದೆ. ಬೇಡ್ರಿ, ಯಾವ ಸಿ ಬಿ ಐನ ಆಕಾಶದಿಂದ ಹೋಗ್ಬಿಡ್ತಾನ? ರೋಬೋಟ್ಗಳವು ಮನುಷ್ಯರೇ.
ಇವಿಷ್ಟು ದೂರ ಅವರ ಮಾತಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ವಿಕಾಸ್, Btv ಕನ್ನಡ, ಬೆಂಗಳೂರು.